ಅಂದದ ಮನೆಗೆ ಸುಂದರ ಹೂತೋಟ ಪ್ರತಿಯೊಬ್ಬರ ಕನಸು. ಯಾವ ಯಾವ ಸಮಯದಲ್ಲಿ ಗಿಡಗಳನ್ನು ನಾಟಿ ಮಾಡಬೇಕು, ಕೊಂಡಗಳ ಆಯ್ಕೆ ಮತ್ತು ಮಣ್ಣಿನ ಮಿಶ್ರಣ ಯಾವ ರೀತಿ, ಯಾವುದಕ್ಕೆ ಎಷ್ಟು ಬಿಸಿಲು ಸೂಕ್ತ, ಡೀಟೇಲ್ಸ್ ಕೊಡ್ತೀವಿ ಈ ಸ್ಟೋರಿಯಲ್ಲಿ.
ಈ ಆಧುನಿಕ ಯುಗದಲ್ಲಿ ಸ್ಥಳ ಹಾಗೂ ಸಮಯದ ಅಭಾವದ ಪರಿಸ್ಥಿತಿಯಲ್ಲಿ ಸುಲಭ ನಿರ್ವಹಣೆಯ ಸುಂದರ ಹೂದೋಟ ಮಾಡಬಹುದು. ಕಡಿಮೆ ನೀರು ಬಯಸುವ ಕಳ್ಳಿ ಗಿಡಗಳ ಪಾಲನೆ ಬಹಳ ಸುಲಭ. ಹೀಗಾಗಿ ಮನೆಯಲ್ಲಿ ಕ್ಯಾಕ್ಟಸ್ ಗಾರ್ಡನ್ ನಿರ್ಮಿಸಿ. ವಾರಕ್ಕೊಮ್ಮೆ ಕಳ್ಳಿ ಗಿಡಗಳಿಗೆ ನೀರು ಉಣಿಸಿದರೂ ಸಾಕು. ಬರಗಾಲದಂತಹ ಸಮಯದಲ್ಲೂ ಅಲ್ಪ ಪ್ರಮಾಣದ ನೀರಿನಲ್ಲಿ ಹಚ್ಚ ಹಸಿರಾಗಿ ಕಂಗೊಳಿಸುವುದೇ ಇದರ ವಿಶೇಷತೆ. ಹದಬಿಸಿಲು ಬೀಳುವ ಮೂಲೆ ಮೂಲೆಗಳಲ್ಲಿ, ಗೋಡೆಗಳ ಬದಿಯಲ್ಲಿ ಸ್ಟ್ಯಾಂಡ್ ಇಟ್ಟು ತೆರೆದ ಸ್ಥಳಗಳಲ್ಲಿ ಇತರ ಸಸ್ಯಗಳ ನಡುವೆ ಅಂದ ಹೆಚ್ಚಿಸಲು ಈ ಕಳ್ಳಿ ಗಿಡಗಳನ್ನು ಜೋಡಿಸಿ ಮನೆಯ ಅಂದ ಹೆಚ್ಚಿಸಬಹುದು. ಮನೆಯ ಹಜಾರದಲ್ಲಿ ಒಳಾಂಗಣ ಸಸ್ಯವಾಗಿ, ಮನೆಯ ಬಾಲ್ಕನಿಯ ಶೆಡ್ಗಳಡಿಯಲ್ಲಿ ಹೀಗೆ ಎಲ್ಲೆಂದರಲ್ಲಿ ಜೀವಿಸಬಲ್ಲ ಈ ಪಾಪಸ್ ಕಳ್ಳಿಯು ಯಾವುದೇ ವಾತಾವರಣದಲ್ಲೂ ಬಹಳ ಸುಲಭವಾಗಿ ಹೊಂದಿಕೊಳ್ಳಬಲ್ಲದು. ತನ್ನಲ್ಲಿರುವ ನೀರನ್ನ ಹಿಡಿದಿಟ್ಟುಕೊಳ್ಳುವುದೇ ಇದರ ವಿಶೇಷ. ಇದರ ಎಲೆಗಳು ಮುಳ್ಳುಗಳಿಂದ ಕೂಡಿದ್ದು ನೀರು ಆವಿಯಾಗದಂತೆ ತಡೆಯುತ್ತೆ. ಸದಾ ಹಚ್ಚ ಹಸಿರಾಗಿದ್ದು ಮೃದುವಾಗಿ ರಸಭರಿತವಾಗಿರುವ ಕಾಂಡವನ್ನ ಹೊಂದಿರುವ ಈ ಸಸ್ಯದ ಬೇರುಗಳು ಸಾಮಾನ್ಯವಾಗಿ ಹೆಚ್ಚು ಆಳಕ್ಕೆ ಇಳಿಯುವುದಿಲ್ಲ. ಹೆಚ್ಚುವರಿ ನೀರು ಹರಿದು ಹೋಗಲು ಅನುಕೂಲವಿರುವ ಹೆಚ್ಚು ಆಳವಿಲ್ಲದ ಮಣ್ಣಿನ ಕುಂಡಗಳು, ಅಗಲ ಪಾತ್ರೆಗಳು, ಬಳಸಿ ಬಿಸಾಕಿದ ಪ್ಲಾಸ್ಟಿಕ್ ಬಕೆಟ್, ಡಬ್ಬಗಳು, ಹಳೆಯ ಶೂಸ್‌ಗಳಲ್ಲಿ ಅಥವಾ ಕಲ್ಲುಗಳಿಂದ ನೀವೇ ನಿರ್ಮಿಸಿದ ಕುಂಡಗಳು ಇತ್ಯಾದಿಗಳಲ್ಲಿ ಬಹಳ ಸುಲಭವಾಗಿ ಬೆಳೆಸಬಹುದು. ಕಳ್ಳಿಗಿಡಗಳನ್ನು ಬೆಳೆಸುವ ವಿಧಾನ: ಒಂದು ಬುಟ್ಟಿ ಮಣ್ಣು ಹಾಗೂ 3 ಬುಟ್ಟಿ ಮರಳು ಇವನ್ನು ಚೆನ್ನಾಗಿ ಮಿಶ್ರಣ ಮಾಡಿಟ್ಟುಕೊಳ್ಳಿ. ಒಂದು ಪಾಟ್ನಲ್ಲಿ ಮೊದಲು ಸಣ್ಣ ಕಲ್ಲುಗಳಿಂದ ಮಿಶ್ರಿತವಾದ ತೆಳು ಪದರವನ್ನು ಹಾಕಿ ಅದರ ಮೇಲೆ ಮೊದಲೇ ಮಿಶ್ರಣ ಮಾಡಿಟ್ಟುಕೊಂಡ ಮರಳು ಮಿಶ್ರಿತ ಮಣ್ಣನ್ನು ಹಾಕಿ ಸಸ್ಯವನ್ನ ನೆಡಬಹುದು. ಇನ್ನೊಂದು ಸುಲಭ ವಿಧಾನವೆಂದರೆ ಒಂದು ಬುಟ್ಟಿ ಹಟ್ಟಿಗೊಬ್ಬರ, ಒಂದು ಬುಟ್ಟಿ ಮಣ್ಣು ಹಾಗೂ 2 ಬುಟ್ಟಿ ಮರಳು ಮಿಶ್ರಣ ಮಾಡಿ ಕುಂಡಗಳಲ್ಲಿ ತುಂಬಿಸಿ ಇವುಗಳನ್ನು ಬೆಳೆಸಬಹುದು. ನೆಟ್ಟ ಕ್ಯಾಕ್ಟಸ್ಗಳ ಬುಡದಲ್ಲಿ ಹಲವಾರು ಪಿಳ್ಳೆಗಳು ಹುಟ್ಟಿಕೊಳ್ಳುತ್ತದೆ. ಪಿಳ್ಳೆಗಳು ಹುಟ್ಟದೇ ಇರಬೇಕಾದರೆ ಕುಂಡದಲ್ಲಿ ಸಸ್ಯ ನೆಟ್ಟ ಮೇಲೆ ಅದರ ಸುತ್ತಲೂ ಸಣ್ಣ ಜಲ್ಲಿಕಲ್ಲುಗಳನ್ನು ಪದರವಾಗಿ ಹರಡಬೇಕು. ಇದರಿಂದ ನೆಟ್ಟ ಗಿಡವು ಬಹಳ ಸೊಗಸಾಗಿ ಬೆಳೆಯಬಲ್ಲದು.
ಕಳ್ಳಿ ಗಿಡಗಳ ಆರೈಕೆ ಹಾಗೂ ಪಾಲನೆ ಹೇಗೆ? ಹಲವು ನಮೂನೆಯ ಆಕರ್ಷಕ ವಿನ್ಯಾಸಗಳ ಈ ಕ್ಯಾಕ್ಟಸ್ಗಳನ್ನ ಹದ ಬಿಸಿಲಿರುವಲ್ಲಿ ಜೋಡಿಸಿಟ್ಟರೆ ನೋಡಲು ಕಣ್ಣಿಗೆ ಹಬ್ಬ. ಇವುಗಳಿಗೆ ರೋಗ ಕೀಟಗಳ ಬಾಧೆ ಕಡಿಮೆ. ವಾರಕ್ಕೊಮ್ಮೆ ಅಥವಾ 2 ವಾರಕ್ಕೊಮ್ಮೆ ನೀರುಣಿಸಿದರೂ ಸಾಕು. ಬಹಳ ಸುಲಭವಾಗಿ ಬೆಳೆಸಬಹುದಾದ ಈ ಸಸ್ಯಗಳನ್ನ ರೀಪಾಟ್ ಮಾಡುವ ಅವಶ್ಯವಿಲ್ಲ. ಕುಂಡಗಳ ಮಣ್ಣು ಬಿಗಿಯಾಗಲು ಬಿಡಬಾರದು. ಕೆಲವು ಜಾತಿಯ ಕ್ಯಾಕ್ಟಸ್ಗಳನ್ನ ಬೋನ್ಸಾಯಿ ಮಾಡಿಯೂ ಬೆಳೆಸಬಹುದು. ಸಿಮೆಂಟ್ ಕುಂಡಗಳು ಅಥವಾ ಕಲ್ಲಿನ ಕುಂಡಗಳಲ್ಲಿ ನೆಟ್ಟ ಸಸ್ಯಗಳು ಚೆನ್ನಾಗಿ ಬರುತ್ತವೆ. ಮುಖ್ಯವಾಗಿ ಕುಂಡಗಳಲ್ಲಿ ನೀರು ನಿಲ್ಲಬಾರದು. ಮಳೆಗಾಲದಲ್ಲಿ ನೀರು ಬೀಳದಂತೆ ನೋಡಿಕೊಳ್ಳಬೇಕು. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.